ಇವಾಗ ಇಲ್ಲೊಂದಷ್ಟು ಮಹಾಭಾರತದ್ದು ಪ್ರಶ್ನೆಗಳಿದ್ದಾವೆ, ಅದಕ್ಕೆಲ್ಲ ನನ್ನ ಮಗ ಎಲ್ಲ ಹೇಳ್ಕೊಟ್ಟಿದ್ದೀನಿ. ಎಷ್ಟು ಉತ್ತರ ಹೇಳ್ತಾನೆ ನೋಡೋಣ, ಆಯಿತಾ? ಇವಾಗ 17 ಪ್ರಶ್ನೆ ಇದೆ. ಸರಿ ಕಂದು, ಇಲ್ಲಿ ನೋಡಿಲಿ. ಎಲ್ಲರಿಗೂ ನಮಸ್ಕಾರ. ಕೈಯಲ್ಲಿ ಮಾಡು, ನಮಸ್ತೆ ಮಾಡು.
ನಮಸ್ತೆ.
ಹಂಗಲ್ಲ, ಆಮಿ ಮಾಡಂಗೆ ಮಾಡು. ಹೆಂಗೆ?
ಆಮೆ.
ಹಂಗೆ. ಹಾಂ ಸರಿ, ಇಲ್ಲಿ ನೋಡಿ ಚಿನ್ನ, ಅಮ್ಮನ ನೋಡಿ. ಪಾಂಡವರು ಯಾರ್ಯಾರು ಹೇಳಿ ಕಂದ, ಕೈ ಇಟ್ಕೊಂಡು ಹೇಳು. ಹಾಂ,
ಭೀಮ, ಅರ್ಜುನ, ಬಬ್ಬುಲ, ನಕುಲ, ಸಹದೇವ.
ಭೀಮ, ಅರ್ಜುನ, ಧರ್ಮರಾಯ, ನಕುಲ, ಸಹದೇವ. ಇಲ್ಲಿ ನೋಡಿಲಿ, ಪಾಂಡವರ ಅಮ್ಮ ಯಾರು?
ಗೊತ್ತಿ.
ಕುಂತಿ. ಅಪ್ಪ?
ರುದ್ರನಾಥ.
ಹಾಂ, ಅಲ್ಲ, ಪಾಂಡವರ ಅಪ್ಪಮ್ಮ.
ಅಪ್ಪ.
ಹಾಂ,
ಬಾಡು.
ಪಾಂಡು. ವೆರಿ ಗುಡ್. ಎರಡು, ಇದು ರೈಟ್ ಆಯಿತು, ಇದು ರೈಟ್ ಆಯಿತು.
ಬೀಬಿ.
ಹಾಂ, ನೆಕ್ಸ್ಟು ಕೌರವರ ಅಮ್ಮ ಯಾರು?
ಗಾದರಿ.
ಗಾಂಧಾರಿ. Very good. ಕೌರವರ ಅಪ್ಪ ಯಾರು?
ಧೃತರಾಷ್ಟ್ರ.
ಧೃತರಾಷ್ಟ್ರ. Very good. ಪಾಂಡವರ ಹೆಂಡತಿ ಯಾರು? ಹೆಂಡತಿ? ಹಾಂ, correct.
Draupadi.
Very good. High five, High five.
Draupadi.
Draupadi. ಆಯಿತಾ? ಅರ್ಜುನನ್ ಸಾರಥಿ ಯಾರು? ಅರ್ಜುನ ಸಾರಥಿ ಯಾರು ಚಿನಿ? ಹೇಳಬೇಕು.
ಕೃಷ್ಣ.
ಕೃಷ್ಣ. Very good. ಚಕ್ರವ್ಯೂಹನ ಭೇದಿಸಿದ್ಯಾರು?
ಭೀಮಲ.
ಅಭಿಮನ್ಯು. Very good. Draupadi ವಸ್ತ್ರಾಪಹರಣ ಮಾಡಿದ್ಯಾರು?
ದುಶ್ಯಾಸನ.
ದುಶ್ಯಾಸನ. Very good. ಸರಿ, ಇವಾಗ ಕರ್ಣನಪ್ಪ ಯಾರಮ್ಮ?
ಸೂರ್ಯ.
ಸೂರ್ಯ. ಕರ್ಣನಮ್ಮ?
ಗಾದರಿ.
ಕರ್ಣನಮ್ಮ.
ಗಾಂಧಾರಿ.
ಗಾಂಧಾರಿ ಅಲ್ಲ, ಕರ್ಣನಮ್ಮ ಯಾರು?
ಕುಂತಿ.
ಇಲ್ಲಿ ನೋಡಿ ಹೇಳು, ಕರ್ಣನಮ್ಮ ಯಾರು?
ಗಾಂಧಾರಿ.
ಏಯ್, ಕರ್ಣನಮ್ಮ ಕಣೋ.
ಕುಂತಿ.
ಕುಂತಿ. ವೆರಿ ಗುಡ್ ಕಂದ. ಕಂದ, ಗಂಗಾಪುತ್ರ ಯಾರು? ಹಾಂ, ಭೀಷ್ಮ.
ಬೇಜ.
ಕರೆಕ್ಟಾಗಿ ಹೇಳ್ಬೇಕು.
ಬೇಜಮ್ಮ.
ಹಾಂ, ಭೀಷ್ಮ. Very good.
ಬೇಸ.
ಹಾಂ, ಪಾಂಡವ್ರ ಜೊತೆ ಯುದ್ಧ ಯಾರು ಮಾಡ್ತಾರೆ?
ಕೋಲುವಳ.
ಕೌರವರು. Very good. ಈ ಯುದ್ಧದಲ್ಲಿ ಪಾಂಡವರು ಮತ್ತು ಕೌರವರು ಯುದ್ಧ ಮಾಡ್ತಾರಲ್ಲ, ಯಾರು ವಿನ್ ಆಗ್ತಾರೆ, ಗೆಲ್ಲೋದು?
ಬಾದುವಳ.
ಪಾಂಡವರು. Very good. ಪಾಂಡವರು ಎಷ್ಟು ಜನ ಇರ್ತಾರೆ?
ಐದು ಜನ.
5 ಜನ. ಕೌರವರು ಎಷ್ಟು ಜನ?
1 ಜನ.
100 ಜನ. Very good ಕದ. ಇನ್ನೊಂದು ನಾನು ನಿನ್ನೆ ಹೇಳ್ಕೊಟ್ನಲ್ಲ ಅದು, ಮಧ್ಯಮ ಪಾಂಡವ ಯಾರು?
ಮಧ್ಯಮ ಪಾಂಡವ ಯಾರು ಹೇಳಬೇಕು? ಮಧ್ಯಮ ಪಾಂಡವ?
ಮೀನು.
ಏಯ್ ಕಳ್ಳ, ಅರ್ಜುನ.
ಅದು ಮೀನು.
ಏ, ಅರ್ಜುನ ಬೇಡವಾ? ಸರಿ ಬಿಡು, ವೆರಿ ಗುಡ್. ಇದೊಂದು ಪ್ರಶ್ನೆ, 17 ಪ್ರಶ್ನೆಯಲ್ಲಿ ಕಂದು ಯಾವ್ದು ಹೇಳಿಲ್ಲ. ಮಧ್ಯಮ ಪಾಂಡವ ಯಾರು?
ಎಲ್ಲ ಮೀನು.
ಎಲ್ಲ ಬೇಡ, ಆಯಿತು ಸರಿ, ನೀ ಹೋಗು, ನೀ ಜೀಪ್ ತಗೊಬ, ಹೋಗು ಹೋಗು. ಇದಿಷ್ಟು ಪ್ರಶ್ನೆಯಲ್ಲಿ ನನ್ನ ಮಗ 17 ಪ್ರಶ್ನೆಯಲ್ಲಿ ಒಂದೇ ಒಂದು ಆನ್ಸರ್ ಮಾಡಿಲ್ಲ, ಅದು ಮಧ್ಯಮ ಪಾಂಡವ ಯಾರು ಅಂತ. ಮತ್ತು ಇಷ್ಟು ಪ್ರಶ್ನೆಗೆ ಉತ್ತರವನ್ನು ಕೊಟ್ಟಿದ್ದಾನೆ ನನ್ನ ಮಗ. ಈಗ ಏನು ಮಾಡ್ತಿದ್ದಾನೆ ಅಂದರೆ ಜೀಪ್ ತಂದ. ಕಂದ ಇಲ್ಲಿ ನೋಡಿಲಿ, ಯಪ್ಪ ಯಪ್ಪ ಯಪ್ಪ. ಹಾಂ ಸರಿ, ಇನ್ನು ನಿಂತೋ ನಿಂತೋ, ಇಲ್ಲಿ ನೋಡು, ನಮಸ್ತೆ ಮಾಡು. ಕೈಯಲ್ಲಿ ಕೈ ಇಲ್ಲಿ ಹಿಂಗೆ ಎರಡು ಕೈ ಇಟ್ಕೊಂಡು ಆಮಿ ಮಾಡಿ.
ನಮಸ್ತೆ.
ಇಲ್ಲಿ ನೋಡು, ಇಲ್ಲಿ ನೋಡು, ಆಮಿ ಅಲ್ಲ, ನಮಸ್ತೆ, Thank you.
ಆಮೆ. ನಮಸ್ತೆ. ಯಾಕು ನನಗೂ ಆಲೆ.
ಎಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ,
Make money.
Share ಮಾಡಿ, Comment ಮಾಡಿ.
Send money. Comment money.
ಈ ಕಡೆ ನೋಡಿ. ಟಾಟಾ, ಬಾಯ್.
Tata. Bye bye.